ನಡೆದ್ದೆ ಅಡುಗೆ ಭಂಡಾರ ಭಂಡಾರ ಊಟ ಜನರು ಪ್ರಥಮ ಸ್ಥಾನವನ್ನು ಪಡೆದಾರ ಕಟ್ಕೊಂಡು ಹೋಗಂತ ಹಿಂದೂ

ಕುಡ ಈ ಜನ ಚಾ ಜಾ ಕುಡ್ಸ್ಬೇಕು ಎಲ್ಲ ಶ್ರೀಗಳಿಗೆ ಮೊದಲು ಕೊಡ್ರಿ ಹಿರಿಯರಿಗೆ ಮೊದಲು ಕೊಡ್ರಿ ನಿಂದಾಣೆ ಕೊಡ್ರಿ ಆದ್ರೆ ಈ ಕರ್ನಾಟಕದ ಎರಡು ಗಾಡಿ ಮಸೂದೆ ಮಾಲಕರು ಕಣದಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾತ್ರಾ ಮಹೋತ್ಸವದಲ್ಲಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಬಸವ ಗ್ರಾಮೋತ್ಸವದಲ್ಲಿ ಕಣಕ್ಕಿ ನೀ ತಿಂಡಿ ಒಳಗ ಕಣವನ್ನ ನೆರೆದೋದಂತ ಗಾಡಿಗಳು ಅವರಿಗೆ ತುಂಬಿದ ಅಭಿನಂದನೆಗಳು ರಕ್ಷಣಾ ಜಿಲ್ಲಾ ಉಪಾಧ್ಯಕ್ಷರು ಮಾಜಿ ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾದಂತ ತಲ್ಲೂ ಕಣ್ಣದವ್ರು ವೇದಿಕೆ ಬರಬೇಕು ಬರ್ಬೇಕು ದಯಬೇಕು ವೇದಿಕೆ ಮ್ಯಾಗ ಅವ್ರ ಜೊತೆ ಯಾರಿನ ಯಾರು ಬಂದ್ರೆ ಹೆಸರು ಹೇಳ್ರಿ ಅವರು ಯಾರೆಲ್ಲ ತಲ್ಲೂ ಕಣ್ಣದವ್ರು ನಮ್ಮ ಯುವಕರ ಕೂರ್ತಿ ಅವರು ಕೂಡ ಅವರು ನಮ್ಮ ಸದಾ ಮೂರು ವರ್ಷಗಳ ಕಾಲ ನಮ್ಮ ಯುವಕರಿಗೆ ಸನ್ನಲವಾಗಿ ಇಟ್ಟಂತವ್ರು ಅವ್ರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಮೂರು ವರ್ಷಗಳ ಕಾಲ ಯಶಸ್ವಿಯಾಗಿ ಪ್ರದರ್ಶನ ನೀಡಿ ಆ ಸರ್ಕಾರ ಪಾಲ್ಗೊಂಡು ನಮ್ಗ ಎಲ್ಲರೂ ಸಹಕಾರ ನೀಡಿರಿತಿಯೊಂದು ಸಹಕಾರ ನೀಡಿರಿ ನಮ್ಮ ಕಮಿಟಿಯ ನಿರ್ಧಾರ ಅಂತಿಮ ನಿರ್ಣಾಯಕ ತಮ್ಮ ಗದ್ರಾಗಿರಿ ಕಮಿಟಿಯವರು

ಇಪ್ಪತ್ ಮೂಲಕ ನಿಮಿತ್ತವಾಗಿ ಕಣದಲ್ಲಿ ನಡೆದಂತಹ ಕಣದಲ್ಲಿ ಸಿದ್ದಾನೆ ಯುದ್ಧಾದ್ಯಂತ ತಂಡದಲ್ಲಿ ನಡೆದ ಬಂದ ಗಡಿದವರು ಹತ್ತು ಬಾರಿಗೆ ಎರಡ್ ಸಾವಿರದ ಇಪ್ಪತ್ತ ಮೂರ ಗೌಡರು ಹೂಡಿ ಇಂದು ಗೌರವ

ஜெயங்காவ ஜெயங்காவ மன கோடை ஜெயங்காவ ஜெயங்காவ மன படு ஜெயங்காவ ஜெயங்காவ மன படு என்னோட என்னதாமைட நடுல யாராரே வந்துச்சே நீங்கரே எங்க எல்லாரியங்கால என்ன ஆட்டடும் உக்கே சாச்சே கால நேர காணுது என்னது இது பிராகரத்துக்கு இதுக்கு என்ன